ಎಲ್ರಿಗೂ ನಮಸ್ಕಾರ, ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ವಿಡಿಯೋನ ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ. ಪ್ರಸ್ತುತ ನಮ್ಮ ಶ್ರೀಶೈಲ ಸೀರೀಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಪ್ರಸ್ತುತ ನಾವು ಮಹಾನಂದಿಗೆ ಬಂದಿದ್ದೀವಿ. ಶ್ರೀಶೈಲಂನಿಂದ ಕೇವಲ ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಮಹಾನಂದಿಗೆ ಬಂದಿದ್ದೀವಿ. ಸಾಮಾನ್ಯವಾಗಿ ಶ್ರೀಶೈಲ ಯಾತ್ರೆ ಕಂಪ್ಲೀಟ್ ಮಾಡಿದವರು ಮುಂದಿನ ಕ್ಷೇತ್ರವಾದ ಮಹಾನಂದಿಗೆ ಬರ್ತಾರೆ. ಈ ಮಹಾನಂದಿನಲ್ಲಿ mahanadhishwara ಸ್ವಾಮಿಯ ದರ್ಶನ ಮಾಡ್ಕೋಬೇಕಾಗತ್ತೆ. ಹಿಂದೆ ನಿಮಗೆ ಒಂದು ಬೃಹತ್ ನಂದಿಯ ವಿಗ್ರಹ ಕಾಣ್ತಾ ಇದೆ ನೋಡಿ. ಇದರೊಂದಿಗೆ ನಮಗೆ ದೇವಸ್ಥಾನಕ್ಕೆ ಸ್ವಾಗತ ಕೋರುತ್ತೆ. ಮುಂದೆ ಒಂದು ದೊಡ್ಡ ಕಮಾನ್ ಇದೆ. ತುಂಬಾ ಸುಂದರವಾದ ದೇವಸ್ಥಾನ. ಈ ದೇವಸ್ಥಾನ ನಮಗೆ ದ್ರಾವಿಡ ಶೈಲಿಯಲ್ಲಿದೆ. ಬನ್ನಿ ಈ ದೇವಸ್ಥಾನದ ಸಂದರ್ಶನ ಮಾಡೋಣಂತೆ. ನೋಡಿ, ಇದು ಪ್ರಧಾನ ಎಂಟ್ರೆನ್ಸ್ ಆರ್ಚ್. ಇದು ಹಿಂದೆ ದೇವಸ್ಥಾನ ಕಾಣ್ತಿದೆ. ಈಗ ನೋಡಿ, ಒಂದು ನಿಮ್ಗೆ ಇಲ್ಲಿ Mahanadhi ಎಂಟ್ರೆನ್ಸ್ ನಲ್ಲಿ ಒಂದು ಕಾಮಧೇನು ಕಾಣ್ತಿದೆ. ಅಲ್ಲಿಂದ ಹಾಲ್ ಬರ್ತಾ ಇದೆ. ಹಾಲಲ್ಲಿ ಕೆಳಗಡೆ shiva ಇದ್ದಾನೆ. ನಾನು ನಿಮ್ಗೆ ಇದ್ರದ್ದು ಕಥೆನ ಡೀಟೇಲ್ ಆಗಿ ಮುಂದೆ ಹೇಳ್ತೀನಿ. ಇದು ಆ ಎಂಟ್ರೆನ್ಸ್ ಆರ್ಚ್ ಇದು. ಹಾಗೆ ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನು ಅಂದ್ರೆ, ಇಲ್ಲಿ ನವನಂದಿಗಳು ಅಂತ ಇದೆ. ಒಂಬತ್ತು ಮಾ ನಂದೀಶ್ವರರ ದೇವಸ್ಥಾನ ಇದೆ. ಇನ್ನ ಶ್ರೀಶೈಲದಿಂದ ಮಹಾನಂದಿಗೆ ಬಂದ ನಂತರ ಎಲ್ಲರೂ ಏನ್ ಅನ್ಕೊಂತಾರೆ ಅಂದ್ರೆ, ಮಹಾನಂದಿಗೆ ಬಂದ್ರೆ ಮಹಾನಂದೀಶ್ವರನ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲದೆ ಇರೋ ಮಾಹಿತಿ ಏನಂದ್ರೆ, ಇಲ್ಲಿ ಒಂಬತ್ತು ನಂದಿಗಳಿದೆ. ಅದನ್ನ ನವನಂದಿ ಅಂತ ಕರೀತಾರೆ. ಹಿಂದೆಗಡೆ ನಮ್ಗೆ ಯಾವ ಯಾವ ನಂದೀಶ್ವರನ ದೇವಸ್ಥಾನ ಇದೆ ಅಂತ ನೋಡೋಣಂತೆ. ನಾನು ಪ್ರತಿಯೊಂದು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ಯಾವ ಯಾವ ನಂದೀಶ್ವರನ ದೇವಸ್ಥಾನ ಇದೆ ಅಂತ. ಬನ್ನಿ ನೋಡೋಣಂತೆ. ಇಲ್ಲಿ ಬೋರ್ಡ್ ಕಾಣ್ತಾ ಇದೆ ನೋಡಿ. ಮೊದಲನೇದು ಪ್ರಥಮ ನಂದಿ ಅಂತ ಕರೀತಾರೆ. ಎರಡನೇ ನಂದಿ ಬಂದ್ಬಿಟ್ಟು ನಾಗನಂದಿ. ಮೂರನೇ ನಂದಿ ಬಂದ್ಬಿಟ್ಟು ಸೋಮನಂದಿ. ಸೋಮನಂದಿ ಅಂದ್ರೆ ಚಂದ್ರ ಪ್ರತಿಷ್ಠಾಪನೆ ಮಾಡಿರುವ ನಂದಿ. ನಾಲ್ಕನೇ ನಂದಿ ಬಂದ್ಬಿಟ್ಟು ಶಿವನಂದಿ. ಐದನೇದು ಬಂದ್ಬಿಟ್ಟು ಕೃಷ್ಣನಂದಿ. ಆರನೇದು ಬಂದ್ಬಿಟ್ಟು ಗರುಡ ನಂದಿ. ಏಳನೇದು ಬಂದ್ಬಿಟ್ಟು Mahanadhi. ಈಗ ನಾವಿರೋದು Mahanadhi ಕ್ಷೇತ್ರದಲ್ಲಿ. ಎಂಟನೇ ನಂದಿ ಬಂದ್ಬಿಟ್ಟು ವಿನಾಯಕ ನಂದಿ. ಒಂಬತ್ತನೇ ನಂದಿ ಬಂದ್ಬಿಟ್ಟು ಸೂರ್ಯನಂದಿ. ಈ ಜಾಗದಲ್ಲಿ ನಮಗೆ ಎರಡು ನಂದೀಶ್ವರನ ದೇವಸ್ಥಾನ ಇದೆ. ಒಂದ್ ಏಳನೇದಾದ Mahanadhi ದೇವಸ್ಥಾನ, ಆರನೇದಾದ ಗರುಡ ನಂದಿ ದೇವಸ್ಥಾನ. ಈ ಎರಡು ನಂದೀಶ್ವರನ ದೇವಸ್ಥಾನ ಈ ಕ್ಷೇತ್ರದಲ್ಲಿದೆ. ಹಾಗೆ ನಾನು ಇದನ್ನ ಸ್ಕ್ರೀನ್ ಮೇಲೆ ನೋಡಿ ಡಿಸ್ಪ್ಲೇ ಮಾಡಿರ್ತೀನಿ. ಅದೇ ರೀತಿ ನಮಗೆ ವಿನಾಯಕ ನಂದಿ ಕೂಡ ನಮಗೆ ಈ ದೇವಸ್ಥಾನದ ಒಳಗಡೆನೆ ಇದೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಳ್ಳೋಣಂತೆ. ಹಾಗೆ ಈ ದೇವಸ್ಥಾನದ ಒಳಗೆ ಎರಡು ಸುಂದರವಾದ ಸರೋವರ ಇದೆ. ಮುಂದೆ ಒಂದು ಸರೋವರ ಇದೆ, ಎರಡು ಪಕ್ಕ ಪಕ್ಕ ಒಂದು ಸರೋವರ ಇದೆ. ಒಳಗಡೆ ಹೋದ್ರೆ ಇನ್ನೂ ಒಂದು ದೊಡ್ಡ ಸರೋವರ ಇದೆ. ಅದಂತೂ ತುಂಬಾನೇ ಚೆನ್ನಾಗಿದೆ. ಈ ನೀರು ಮಾತ್ರ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅಂತ ಹೇಳ್ಬೋದು. ನಿಮಗೆ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಕೆಳಗಡೆ ಇರೋ ಕಲ್ಲುಗಳೆಲ್ಲ ತುಂಬ ಕ್ಲಿಯರ್ ಆಗಿ ಕಾಣುತ್ತೆ. ತುಂಬಾ ಅಂದ್ರೆ ತುಂಬಾನೇ ನೀರು ಚೆನ್ನಾಗಿರುತ್ತೆ. ನಾವು ಹೋಗಿ ಆಲ್ರೆಡಿ ಸ್ನಾನ ಮಾಡ್ಕೊಂಡ್ ಬಂದ್ವಿ. ಮತ್ತೊಮ್ಮೆ ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುವ ಕ್ಷೇತ್ರ ಇದು, ಶೈವ ಕ್ಷೇತ್ರ. ಹಾಗಾಗಿ ನೀವು ಶ್ರೀಶೈಲಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಬರೋದನ್ನ ಮರಿಬೇಡಿ. ಶ್ರೀಶೈಲದಿಂದ ನಿಮಗೆ ನಂದ್ಯಾಲಕ್ಕೆ ಸಾಕಷ್ಟು ಬಸ್ಗಳು ಅವೈಲಬಲ್ ಇರುತ್ತೆ. ನಂದ್ಯಾಲದಿಂದ ನೀವು ಮಹಾನಂದಿಗೆ ಬರ್ಬೋದಾಗಿರುತ್ತೆ. ಕಾರ್ತಿಕ ಮಾಸದಲ್ಲಿ ಯಾರು ಈ ನವನಂದಿಗಳ ದರ್ಶನ ಮಾಡ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಬೆಳಗಿನದಿಂದ ಸಾಯಂಕಾಲ ತನಕ ಈ ನವನಂದಿಗಳ ದರ್ಶನ ಮಾಡ್ತಾರೆ. ಈ ನವನಂದಿಗಳ ಕುರಿತಾದ ಮಾಹಿತಿ, ರೂಟ್ ಮ್ಯಾಪ್ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಾನು ಇದನ್ನು ಸ್ಕ್ರೀನ್ ಮೇಲೆ ನೋಡಿ ಡಿಸ್ಪ್ಲೇ ಮಾಡಿರ್ತೀನಿ. ಅದೇ ರೀತಿ ನಮಗೆ ವಿನಾಯಕ ನಂದಿ ಕೂಡ ನಮಗೆ ಈ ದೇವಸ್ಥಾನದ ಒಳಗಡೆನೇ ಇದೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಳ್ಳೋಣಂತೆ.
ಈ ಮಹಾನಂದಿ ನಮಗೆ ನಂದ್ಯಾಲ ಡಿಸ್ಟ್ರಿಕ್ಟ್, ಆಂಧ್ರ ಪ್ರದೇಶ ರಾಜ್ಯದಲ್ಲಿದೆ. ಈ ಮಹಾನಂದಿಗೆ ಬರ್ಬೇಕಂದ್ರೆ ನಮಗೆ ಮೇಜರ್ ರೈಲ್ವೆ ಸ್ಟೇಷನ್ ಅಥವಾ ಮೇಜರ್ ಬಸ್ಸಸ್ ಫೆಸಿಲಿಟಿ ನಮಗೆ ನಂದ್ಯಾಲಕ್ಕಿರುತ್ತೆ. ನಂದ್ಯಾಲದಿಂದ ಮಹಾನಂದಿ ಕೇವಲ ಟ್ವೆಂಟಿ ಕಿಲೋಮೀಟರ್ಸ್ ಆಗಿರುತ್ತೆ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ ನಮಗೆ ನಂದ್ಯಾಲದಿಂದ ಮಹಾನಂದಿಗೆ ಬಸ್ಸಸ್ ಅವೈಲೇಬಲ್ ಇರುತ್ತೆ. ಮಾರ್ನಿಂಗ್ ಫೈವ್ ತರ್ಟಿಗೆ ಬಸ್ಸಸ್ ಸ್ಟಾರ್ಟ್ ಆಗುತ್ತೆ ನಂದ್ಯಾಲದಿಂದ ಮಹಾನಂದಿಗೆ. ಇನ್ನು ಬೆಂಗಳೂರಿಂದ ನೀವು ಮಹಾನಂದಿಗೆ ಬರ್ಬೇಕು ಅನ್ಕೊಂಡಿದ್ರೆ ಟೋಟಲ್ ನಮಗೆ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ಬೆಂಗಳೂರಿಂದ ಮಹಾನಂದಿಗೆ ನಮ್ಗೆ ಯಾವುದೇ ರೀತಿಯ ಡೈರೆಕ್ಟ್ ಬಸ್ಸಸ್ ಇಲ್ಲ. ನಾವು ಬೆಂಗಳೂರಿಂದ ನಂದ್ಯಾಲಕ್ಕೆ ಬರ್ಬೋದು. ಸೊ ನಮ್ಮ K S R T C ವೆಬ್ಸೈಟಲ್ಲಿ ಡೈರೆಕ್ಟ್ ಬಸ್ಸಸ್ ನಂದ್ಯಾಲಕ್ಕೆ ಕೂಡ ಅವೈಲೇಬಲ್ ಇಲ್ಲ. ನೀವು A P S R T C ವೆಬ್ಸೈಟ್ಗೆ ಹೋದರೆ ಅಲ್ಲಿ ನಿಮಗೆ ನಂದ್ಯಾಲಕ್ಕೆ ಡೈರೆಕ್ಟ್ ಬಸ್ಸಸ್ ಇದೆ ಬೆಂಗಳೂರಿಂದ. ಅದು non A C seater seater class buses available ಇದೆ. ಸೊ ಪ್ರೈಸ್ ನಿಮಗೆ ಅರೌಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. So total journey ten hours ಆಗಿರುತ್ತೆ. ಇನ್ನು ಅದೇ ರೀತಿ ನೀವು ಟ್ರೈನಲ್ಲಿ ಬರ್ಬೇಕು ಅನ್ಕೊಂಡಿದ್ರು ಕೂಡ ನಮಗೆ main railway station, nearest railway station Nandyal junction ಆಗಿರುತ್ತೆ. ಸೊ ಬೆಂಗಳೂರಿಂದ ನಮಗೆ ಪ್ರಶಾಂತಿ ಎಕ್ಸ್ಪ್ರೆಸ್ ಇದೆ, ಅದೇ ರೀತಿ ಗರೀಬ್ ರಾತ್ ಇದೆ. ಈ ಟ್ರೈನ್ಸ್ ನಮಗೆ ನಂದ್ಯಾಲ ಜಂಕ್ಷನ್ವರೆಗೂ ಬರುತ್ತೆ. ಅಲ್ಲಿಂದ ನಾವು ಮಹಾನಂದಿಗೆ ಆರಾಮಾಗಿ ಬರ್ಬೋದು. ಸೊ ಇದರಲ್ಲಿ ಸ್ಲೀಪರ್ ಕ್ಲಾಸ್ ಕಾಸ್ಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇನ್ನು ಅದೇ ರೀತಿ ನಾವು ತ್ರೀ ಎ ಸಿ ಅಥವಾ ಟೂ ಎ ಸಿ ಬುಕ್ ಮಾಡಿಕೊಂಡ್ರೆ seven hundred to nine hundred rupees cost ಆಗಿರುತ್ತೆ. ಇನ್ನು ನೀವು ಮಹಾನಂದಿಯಲ್ಲಿ ಸ್ಟೇ ಮಾಡ್ಬೇಕು ಅನ್ಕೊಂಡಿದ್ರೆ ನಿಮಗೆ two to three options available ಇದೆ ಸ್ಟೇಗೆ. ಒಂದು ಹರಿತಾ ಹೋಟೆಲ್ಸು, ಇದು A P T D C tourism ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ನೀವು ಬುಕ್ ಮಾಡ್ಕೋಬೋದು. ಹರಿತಾ ಹೋಟೆಲ್ಸ್ ಅಂತ ನೀವು ಹಿಂದೆ ನೋಡ್ತಿದ್ದೀರಾ ನೋಡಿ, ಇದು ದೇವಸ್ಥಾನದ ಎದುರುಗಡೆನೇ ಇದೆ. ಈ ರೂಮ್ನ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ದೇವಸ್ಥಾನದಲ್ಲಿ ದರ್ಶನ ಕೂಡ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ನಮಗೆ ಟಿ ಟಿ ಡಿ ಅವರ ಕಲ್ಯಾಣ ಮಂಟಪದಲ್ಲಿ ಕೂಡ rooms ಅವೈಲೇಬಲ್ ಇದೆ. ಇಲ್ಲಿ ಸಿಂಗಲ್ ಬೆಡೆಡ್ ರೂಮ್ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇನ್ನು ಡಬಲ್ ಬೆಡ್ ಬೇಕು ಅಂದ್ರೆ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇನ್ನು ಎ ಸಿ rooms ಬೇಕು ಅಂದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಈ rooms ತಗೋಬೇಕು ಅಂದ್ರೆ ನಮಗೆ ದೇವಸ್ಥಾನದ ಒಳಗನೆ ಅಡ್ಮಿನ್ ಆಫೀಸ್ ಇರುತ್ತೆ, ಅಲ್ಲಿ ನೀವು ರೂಮ್ಸ್ನ ತಗೋಬೋದಾಗಿರುತ್ತೆ.
ಈಗ ಬನ್ನಿ ಈ ದೇವಸ್ಥಾನದ ಪುರಾಣದ ಕಥೆಯನ್ನ ತಿಳಿದುಕೊಳ್ಳೋಣಂತೆ. ಈ ದೇವಸ್ಥಾನ ಇಲ್ಲಿ ಸೃಷ್ಟಿಯಾಗೋದಕ್ಕೆ ಒಂದು ಕಥೆ ಇದೆ ಪುರಾಣದಲ್ಲಿ. ಅದೇನು ಅಂದ್ರೆ, ಹಿಂದೆ ಇಲ್ಲಿ ನಂದ ಮಹಾರಾಜ ಅಂತ ಒಬ್ಬ ಇರ್ತಾನೆ. ಈ ನಂದ ಮಹಾರಾಜ ಪರಮಶಿವ ಭಕ್ತನಾಗಿರ್ತಾನೆ. ಪ್ರತಿದಿನ ಶಿವನಿಗೆ ಅಭಿಷೇಕ ಮಾಡ್ತಿರ್ತಾನೆ. ಇಲ್ಲಿ ಒಂದು ವಿಶೇಷವಾದ ಹಸು ಇರುತ್ತೆ. ಆ ಹಸು ಹಾಲಿನಿಂದ ಪರಶಿವನಿಗೆ ಪ್ರತಿದಿನ ಅಭಿಷೇಕ ಮಾಡ್ತಿರ್ತಾನೆ. ಹೀಗೆ ಅಭಿಷೇಕ ಮಾಡ್ತಾ ಮಾಡ್ತಾ ಒಂದು ದಿನ ಏನಾಗತ್ತೆ ಅಂದ್ರೆ ಹಸು ಹಾಲು ಕೊಡೋದನ್ನ ನಿಲ್ಸ್ಬಿಡತ್ತೆ. ಅವನಿಗೆ ಪರಮಾಶ್ಚರ್ಯ ಆಗೋಗುತ್ತೆ, ಏನಕ್ಕಿದು ಹಸು ಹಾಲು ಕೊಡ್ತಿಲ್ವಲ್ಲ ಅಂತ ಅವನಿಗೆ ಯೋಚನೆ ಆಗತ್ತೆ, ಯಾಕೆ ಹಾಲು ಕೊಡ್ತಿಲ್ಲ ಅಂತ. ಒಮ್ಮೆ ಹಸುನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಹಸುನ ಫಾಲೋ ಮಾಡ್ಕೊಂಡು ಹೋದಾಗ ಅದು ಕಾಡಿನ ಒಳಗಡೆ ಹೋಗುತ್ತೆ. ಕಾಡಿನ ಒಳಗಡೆ ಒಂದು ಹುತ್ತ ಇರುತ್ತೆ. ಆ ಹುತ್ತದ ಮೇಲೆ ಹಾಲು ಬೀಳ್ತಾ ಇರುತ್ತೆ, ಕೆಚ್ಚಲಿನಿಂದ ಹಾಲು ಬೀಳ್ತಾ ಇರುತ್ತೆ. ಅವನಿಗೆ ಪರಮಾಶ್ಚರ್ಯ ಆಗೋಗುತ್ತೆ, ಏನಕ್ಕಿದು ಇಲ್ಲ ಹಾಲು ಕೊಡ್ತಾ ಇದೆ ಅಂದ್ಬಿಟ್ಟು ಆ ಹಸುನಿಗೆ ಹೊಡಿಲಿಕ್ಕೆ ಅಂತ ಹೋಗ್ತಾನೆ. ಆ ಹಸು ಕಾಲು ಶಿವಲಿಂಗದ ಮೇಲೆ ಇರುತ್ತೆ. ಆ ಹುತ್ತದ ಒಳಗಡೆ ಒಂದು ಶಿವಲಿಂಗ ಇರುತ್ತೆ, ಅದರ ಮೇಲೆ ಹಸು ಕಾಲು ಪ್ರೆಸ್ ಆಗೋಗ್ಬಿಡತ್ತೆ. ಹಾಗಾಗಿ ನೀವು ಈ ಶಿವಲಿಂಗನ ನೋಡಿದ್ರೆ ಎರಡು ರಂಧ್ರಗಳು ಕಾಣುತ್ತೆ. ಆ ಎರಡು ರಂಧ್ರಗಳು ಹಸುವಿನ ಕಾಲಿನ ಗುರುತಿಂದ ಆಗಿರೋದು.
ಇಲ್ಲಿ ತುಂಬಾ ವಿಶೇಷವಾದ ಒಂದು ಶಿವಲಿಂಗ ಇದೆ. ಇಲ್ಲಿ ಒನ್ ಫಿಫ್ಟಿ ರುಪೀಸ್ ಕೊಟ್ರೆ ನೀವು ಈ ಲಿಂಗವನ್ನ ಸ್ಪರ್ಶ ಕೂಡ ಮಾಡ್ಬೋದು. ಅದನ್ನ ಸ್ಪರ್ಶ ದರ್ಶನದ ಟಿಕೆಟ್ ಅಂತ ಕೂಡ ಹೇಳ್ತಾರೆ. ತುಂಬಾನೇ ವಿಶೇಷ ಅಂದ್ರೆ ವಿಶೇಷವಾದ ಕ್ಷೇತ್ರ ಇದು.
ಇನ್ನು ಈಗ ನೀವು ನೋಡ್ತಿರೋದು ಇದು ದೇವಸ್ಥಾನದ ರಾಜಗೋಪುರ. ಇಲ್ಲಿ shiva ಮತ್ತೆ ಪಾರ್ವತಿಗಳ ಮೂರ್ತಿ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇದು. ಇಲ್ಲಿ ದೇವಸ್ಥಾನದ ಒಳಗೆ ಫೋನ್ ಅಲೋ ಇಲ್ಲ. ಇನ್ನು ನಮ್ಗೆ ರಶ್ ತುಂಬಾ ಇದ್ರೆ ನಮ್ಗೆ ದರ್ಶನದ ಟಿಕೆಟ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಅದನ್ನ ಕೂಡ ಇಲ್ಲೇ ತಗೋಬಹುದು. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇನೆ ನಮ್ಗೆ ದರ್ಶನದ ಟಿಕೆಟ್ ಸಿಗುತ್ತೆ. ಫಿಫ್ಟಿ ರುಪೀಸ್ ಟಿಕೆಟ್ ಇದೆ, ಮತ್ತೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇದೆ, ಮತ್ತೆ ಟ್ವೆಂಟಿ ರುಪೀಸ್ ಟಿಕೆಟ್ ಕೂಡ ಅವೈಲೇಬಲ್ ಇದೆ. ಸೊ ಆ ಸೇವಾ ಟಿಕೆಟ್ಸ್ನ ನೀವು ಇಲ್ಲೇ ತಗೋಬೇಕಾಗತ್ತೆ. ಸೇವಾ ದರ್ಶನಂ ಟಿಕೆಟ್ ಕೌಂಟರ್ ಅಂತ ಇಲ್ಲಿದೆ ನೋಡಿ. ಸೊ ಇಲ್ಲಿ ನಾವು ದರ್ಶನದ ಟಿಕೆಟ್ಸ್ನ ತಗೋಬಹುದು. ಅದೇ ರೀತಿ ನಮ್ಗೆ ದೇವಸ್ಥಾನದಲ್ಲಿ ಸಾಕಷ್ಟು ಆರ್ಜಿತ ಸೇವೆಗಳು ಕೂಡ ನೆರವೇರುತ್ತೆ. ಸೊ ಆರ್ಜಿತ ಸೇವಾ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ. ಸುಪ್ರಭಾತ ಸೇವೆ, ಶೀಘ್ರ ದರ್ಶನಂ, ಸ್ಪರ್ಶ ದರ್ಶನಂ, ಕ್ಷೀರಾಭಿಷೇಕಂ, ರುದ್ರಾಭಿಷೇಕಂ, ನಿಜ ರೂಪ ದರ್ಶನಂ. ಸೊ ಈ ರೀತಿ ಎಲ್ಲ ಆರ್ಜಿತ ಸೇವೆಗಳ ರೇಟು ಮತ್ತೆ ಡೀಟೇಲ್ಸ್ ಪೂರ್ತಿ ಇಲ್ಲಿ ಹಾಕಿದ್ದಾರೆ.
ಫೈನಲಿ ಮಹಾನಂದೀಶ್ವರನ ದರ್ಶನ ಆಯ್ತು. ದರ್ಶನ ಮಾತ್ರ ತುಂಬಾ ಅದ್ಭುತವಾಗಾಯ್ತು. ಯಾರು ಜನ ಇರ್ಲಿಲ್ಲ, ತುಂಬಾನೇ ಖಾಲಿ ಇತ್ತು. ನೀವು ಬಂದಾಗ ಅಷ್ಟೇ ಇಲ್ಲಿ ಫಿಫ್ಟಿ ರುಪೀಸ್ ದರ್ಶನ ಎಲ್ಲ ಇರುತ್ತೆ, ಬಟ್ ಖಾಲಿನೇ ಇರುತ್ತೆ. ನೀವು ಉಚಿತ ದರ್ಶನಕ್ಕೆ ಹೋಗ್ಬೋದಾಗಿರುತ್ತೆ. ಇನ್ ಕೇಸ್ ಏನಾದ್ರು ನೀವು ಸ್ಪರ್ಶ ದರ್ಶನ ಮಾಡಬೇಕು ಅಂದ್ರೆ ಒನ್ ಫಿಫ್ಟಿ ರುಪೀಸ್ ಟಿಕೆಟ್ ತೆಗೆದುಕೊಂಡು ಹೋಗಿ. ಒಳಗಡೆ ಕಲ್ಯಾಣಿನಲ್ಲಿ ಸಾಕಷ್ಟು ಹೊತ್ತು ನೀರಿನಲ್ಲಿದ್ವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರಿಫ್ರೆಶಿಂಗ್ ಆಗುತ್ತೆ. ಹಾಗಾಗಿ ನೀವು ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆನೆ ನೀವು ನಿಮ್ಮ ಒಂದು ಸೆಟ್ ಬಟ್ಟೆನ ತೆಗೆದುಕೊಂಡು ಹೋಗಿ. ಹಾಗೆ ನಿಮಗೆ ಒಳಗಡೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಕೂಡ ನಿಮಗೆ ಎಲ್ಲಾ ತರದ ಫೆಸಿಲಿಟೀಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ನೀವು ನಿಮ್ಮ ಒಂದು ಎಕ್ಸ್ಟ್ರಾ ಬಟ್ಟೆಗಳನ್ನೆಲ್ಲ ತೆಗೆದುಕೊಂಡು ಹೋದ್ರೆ ನಿಮಗೆ ಈಸಿಯಾಗಿ ದರ್ಶನ ಮಾಡ್ಕೊಂಡು ಹಾಗೆ ಹೊರಗಡೆ ಬರ್ಬೋದಾಗಿರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಬಟ್ಟೆಗಳು ಬೇಕು ಅಂದ್ರೆ ಎಲ್ಲಾ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಇನ್ನೇನಾದ್ರೂ ನೀವೇನಾದ್ರೂ ಸ್ಪರ್ಶ ದರ್ಶನ ಮಾಡಬೇಕು ಅಂದ್ರೆ ನೀವು ಸಾಂಪ್ರದಾಯಿಕ ವಸ್ತ್ರಗಳನ್ನ ಹಾಕೊಂಡೇ ಹೋಗ್ಬೇಕು. ಅವಾಗ ಮಾತ್ರ ನಿಮಗೆ ಗರ್ಭಗುಡಿ ಒಳಗಡೆ ಬಿಡ್ತಾರೆ. ನೀವು ಪ್ಯಾಂಟ್ ಹಾಕೊಂಡು ಹೋದ್ರೆ ಗರ್ಭಗುಡಿ ಒಳಗಡೆ ಬಿಡೋದಿಲ್ಲ, ನಾರ್ಮಲ್ ಆಗಿ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ಬೇಕಾಗಿರತ್ತೆ.
ಇನ್ನು ನೀವು ದರ್ಶನಕ್ಕೆ ಹೋಗೋವಾಗ ಯಾವುದೇ ರೀತಿ ಎಲೆಕ್ಟ್ರಾನಿಕ್ ಡಿವೈಸಸ್ ಕ್ಯಾರಿ ಮಾಡಂಗಿಲ್ಲ. ಅದಕ್ಕೆ ಇಲ್ಲೇ ಕ್ಲಾಕ್ ರೂಮ್ ಅವೈಲೇಬಲ್ ಇದೆ. ನೀವು ಇಲ್ಲಿ ಎಂಟರ್ ಆದ ತಕ್ಷಣನೇ ನಿಮಗೆ ಕ್ಲಾಕ್ rooms ಇದೆ. ಸೊ ಅಲ್ಲೇ ನೀವು ಡೆಪಾಸಿಟ್ ಮಾಡಿಬಿಟ್ಟು ಹೋಗ್ಬೇಕು. ಅದೇ ರೀತಿ ಇನ್ನು ಸ್ಲಿಪ್ಪರ್ ಸ್ಟ್ಯಾಂಡ್ ಕೂಡ ಇಲ್ಲೇ ಎಂಟ್ರೆನ್ಸ್ ಅಲ್ಲಿ ಇದೆ. ಸೊ ಇಲ್ಲಿ ನಿಮ್ಮ ಸ್ಲಿಪ್ಪರ್ಸ್ನ ಬಿಟ್ಟು ಹೋಗ್ಬೋದು. ಇನ್ನು ನೀವೇನಾದ್ರೂ pushkarni ಯಲ್ಲಿ ಸ್ನಾನ ಮಾಡ್ಬೇಕು ಅನ್ಕೊಂಡಿದ್ರೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಐಟಮ್ಸ್ನ ಅಲೋ ಮಾಡೋದಿಲ್ಲ. ಸೊ ಎಲ್ಲಾನು ನೀವು ಹೊರಗೆ ಇಟ್ಟು ಹೋಗ್ಬೇಕಾಗತ್ತೆ. ಇನ್ನು ನಮ್ಗೆ ದೇವಸ್ಥಾನದ ಒಳಗೆ mahanadhishwara ದರ್ಶನ ಮಾಡ್ಕೊಂಡ್ಮೇಲೆ ಹೊರಗ್ ಬರ್ತಾ ನಮ್ಗೆ ವಿನಾಯಕ ನಂದಿ ಕೂಡ ಇದೆ. ವಿನಾಯಕ ನಂದಿನ ದರ್ಶನ ಮಾಡ್ಕೊಂಡ್ಮೇಲೆ ನಮ್ಗೆ ಲಡ್ಡು ಕೌಂಟರ್ಸ್ ಅವೈಲೇಬಲ್ ಇದೆ. ಅಲ್ಲಿ ನಮ್ಗೆ ಲಡ್ಡು ಮತ್ತೆ ಪುಳಿಯೋಗರೆ ಸಿಗುತ್ತೆ. ಎರಡು ಕೂಡ ಟೆನ್ ಟೆನ್ ರುಪೀಸ್ ಆಗಿರುತ್ತೆ. ನಾವೀಗ ಪುಳಿಯೋಗರೆ ತಗೊಂಡಿದೀವಿ. ಪುಳಿಯೋಗರೆ ಟೇಸ್ಟ್ ನೋಡೋಣ ಅಂತ ಹೇಗಿದೆ ಅಂತ.
రెండు వందల రూపాయలు మాత్రమే చెల్లించవలెను.
సాంప్రదాయ దుస్తులు కొనుగోలు చేయువారు.
ಪುಳಿಯೋಗರೆ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಮಹಾನಂದಿಗೆ ಬಂದಾಗ ಈ ಪುಳಿಯೋಗರೆನ ಟೇಸ್ಟ್ ಮಾಡೋದು ಮರಿಬೇಡಿ.
ಇಲ್ಲಿರುವ ಕಲ್ಯಾಣಿನಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನೀರು ಬರ್ತಾನೆ ಇರುತ್ತೆ. ಇಲ್ಲೆಲ್ಲ ಸ್ವಲ್ಪ ಬರಪೀಡಿತ ಪ್ರದೇಶ, ನೀರಿಗೆ ಸ್ವಲ್ಪ ಸ್ಕೇರ್ಸಿಟಿ ಇದೆ. ಬಟ್ ಇಲ್ಲಿ ಮಾತ್ರ ಪ್ರತಿನಿತ್ಯನೂ twenty four bar seven three sixty five days ನೀರು ಅದು ಎಲ್ಲಿಂದ ಬರ್ತಿದೆಯೋ ಗೊತ್ತಿಲ್ಲ, ನೀರು ಬರ್ತಾನೆ ಇರುತ್ತೆ. ಆ ನೀರು ಕೂಡ ತುಂಬ ಸಿಹಿ ನೀರಾಗಿರುತ್ತೆ. ಈ ನೀರನ್ನ ರೈತರು ಉಪಯೋಗಿಸ್ಕೋತಾರೆ. ಈ ನೀರು ಹಾಗೆ ಮುಂದಕ್ಕೆ ಹೋಗ್ಬಿಟ್ಟು ಅಲ್ಲಿ ಭತ್ತ ಬೆಳೆಯೋದಕ್ಕೆ ಹಾಗೆ ತರಕಾರಿಗಳನ್ನ ಬೆಳೆಯೋದಕ್ಕೆ ಈ ನೀರು ಉಪಯೋಗ ಆಗುತ್ತೆ. ಸಾಕಷ್ಟು ಸುತ್ತಮುತ್ತ ಗ್ರಾಮಗಳಿಗೆ ಇದೇ ಕುಡಿಯುವ ನೀರಿನ ಸೋರ್ಸ್ ಆಗಿರುತ್ತೆ. ಇನ್ನ ಒಂದು ವಿಶೇಷತೆ ಏನಂದ್ರೆ, ಒಳಗಡೆ ಇರುವ ಕಲ್ಯಾಣಿ ಹೇಳೋದಿಲ್ಲ, ಆ ಕಲ್ಯಾಣಿ ನೀರು ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಹಾಗೆ ಬೇಸಿಗೆನಲ್ಲಿ ತಣ್ಣಗಿರುತ್ತೆ. ಅದು ಇಲ್ಲಿನ ಹೊರಗಿನ ವೆದರ್ಗೆ ಟೆಂಪ್ರೇಚರ್ ಅಡ್ಜಸ್ಟ್ ಆಗುತ್ತೆ. ಆ ಥರ ವಿಶೇಷತೆ ಇರುವ ಕಲ್ಯಾಣಿ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಒಳಗಡೆ ಕಲ್ಯಾಣಿ ಕೂಡ. ಇಲ್ಲಿರುವ ಪರಶಿವನನ್ನು mahanadhishwara ಅಂತ ಕರೆದ್ರೆ, ಇಲ್ಲಿರುವ ಪಾರ್ವತಿ ದೇವಿಯನ್ನ ಕಾಮೇಶ್ವರಿ ಅಂತ ಕರೀತಾರೆ. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಎರಡು ಕಣ್ ಸಾಲದು ಅಮ್ಮನವ್ರನ್ನ ನೋಡೋದಕ್ಕೆ. ಹಾಗೆ ಇಲ್ಲಿ ರಾಮರ ವಿಶೇಷ ಆಲಯ ಇದೆ, ಹಾಗೆ ನಮಗೆ ನವಗ್ರಹಗಳ ದೇವಸ್ಥಾನ ಇದೆ, ಸಾಕಷ್ಟು ಉಪಾಲಯಗಳಿದೆ. ತುಂಬಾನೇ ಚೆನ್ನಾಗಿದೆ. ಒಂದ ಟೂ ತ್ರೀ ಅವರ್ಸ್ ಇಲ್ಲಿಗೆ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಿಮಗೆ one one and half hour ನೀವು ನೀರಿನಲ್ಲೇ ಇಳಿಬೇಕಾಗಿರತ್ತೆ. ಒಮ್ಮೆ ನೀರಿನಲ್ಲಿ ಇಳಿದ್ರೆ ಎದ್ದೊಳೋದಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ನೀರು ಮಾತ್ರ. ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಬಂದರೆ ಇಲ್ಲಿ ನಮಗೆ ಗರುಡ ನಂದೀಶ್ವರ ದೇವಸ್ಥಾನ ಇದೆ. ನಮಗೆ ವಿನಾಯಕ ನಂದಿ ಹಾಗೆ ಮಹಾನಂದಿನ ದೇವಸ್ಥಾನದ ಒಳಗಡೆ ನೋಡಿದ್ರೆ ಗರುಡ ನಂದೀಶ್ವರ ಒಂದು ಐನೂರು ಮೀಟರ್ ದೂರದಲ್ಲಿರುತ್ತೆ. ಈ ಮೂರು ನಂದಿಗಳ ನಂದೀಶ್ವರನ ದರ್ಶನ ಮಾಡ್ಕೊಂಡು ಹೋಗ್ಬೋದಾಗಿರುತ್ತೆ. ಗರುಡ ಪ್ರತಿಷ್ಠಾಪನೆ ಮಾಡಿರುವ ನಂದೀಶ್ವರ ಇದು. ಹಾಗೆ ಮಹಾನಂದಿಯಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಒಂದು ದೊಡ್ಡ ನಂದಿಯ ವಿಗ್ರಹ ಇದೆ. ಬನ್ನಿ ಒಳಗಡೆ ಹೋಗಿ ನೋಡೋಣಂತೆ. ಇದು ಕೂಡ ತುಂಬ ಚೆನ್ನಾಗಿದೆ. ಹತ್ತು ರೂಪಾಯಿ ಟಿಕೆಟ್ ಇರುತ್ತೆ ಒಬ್ಬರಿಗೆ. ಒಳಗೆ ಹೋಗೋಣಂತೆ ಬನ್ನಿ.
ನೋಡಿ, ಈಗ ದೇವಸ್ಥಾನದ ಪಕ್ಕದಲ್ಲಿರುವ ನಂದಿ ಪಾರ್ಕಿಗೆ ಬಂದಿದ್ದೀವಿ. ಒಂದು ಫೈವ್ ಹಂಡ್ರೆಡ್ ಮೀಟರ್ಸು ಬೃಹತ್ ನಂದಿ ನೋಡ್ಬೋದು. ಹಾಗೆ ತುಂಬ ಜನ ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ ಇಲ್ಲಿ ಮಹಾನಂದಿ ಅಂದರೆ ನಂದಿಯ ದೇವಸ್ಥಾನ ಅಂತ, ಬಟ್ ಇದು ಪರಶಿವನ ದೇವಸ್ಥಾನ. ಇಲ್ಲಿರುವ ಪರಶಿವನನ್ನ ನಂದೀಶ್ವರ ಅಂತ ಕರೀತಾರೆ. ಎಲ್ಲ ಈಶ್ವರನ ದೇವಸ್ಥಾನಗಳೇ ಆಗಿರುತ್ತೆ. ಒಂಬತ್ತು ದೇವಸ್ಥಾನಗಳು ಕೂಡ ಈಶ್ವರನ ದೇವಸ್ಥಾನ ಆಗಿರುತ್ತೆ. ಇದೆಲ್ಲ ನಮ್ಮ ಮಹಾನಂದಿಯ ಕ್ಷೇತ್ರ ದರ್ಶನ ಆಗಿತ್ತು. ಇಲ್ಲಿಂದ ನಾವು ಹೊಸ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅದು one of the most powerful ಕ್ಷೇತ್ರ ಅಂತ ಹೇಳ್ಬೋದು. ಅದು ಬೇರೆ ಯಾವುದೂ ಅಲ್ಲ, ಅಹೋಬಿಲದ ನರಸಿಂಹಸ್ವಾಮಿ ಕ್ಷೇತ್ರ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಹಾಗಾಗಿ ನೀವು ಮುಂದಿನ ವಿಡಿಯೋ ಕೂಡ ಮಿಸ್ ಮಾಡ್ದಲೇ ನೋಡಿ. ಮತ್ತೆ ಮುಂದಿನ ಹೊಸ ಕ್ಷೇತ್ರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ.